ನಮಸ್ಕಾರ ಕರ್ನಾಟಕ ಜನತೆಗೆ ಹಾಗೂ ಭಾರತ ದೇಶದ ಪ್ರತಿಯೊಂದು ಪ್ರಜೆಗೂ. ಯಾಕೆಂದರೆ ಇವತ್ತು ಸ್ವಾತಂತ್ರ್ಯ ಬಂದಿದ್ದ ದಿನ, ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಹೇಳ್ತಾ ನನ್ನ ಒಂದು ಮಾತುಗಳನ್ನ ಆಡ್ತಾ ಇದ್ದೀನಿ. ನೋಡಿ, ತಮಗೆಲ್ಲ ತಾನು ತಿಳಿಸ್ಬೇಕಾಗಿರೋದೇನು ಅಂದರೆ, ನೋಡಿ ಈಗ ನಾನು ನಿಮಗೆ ತಿಳಿಸ್ತಾ ಇರೋದೇನು ಅಂದರೆ, ಶ್ರೀರಾಂಪುರ ಕಾಲೋನಿ, ಮೋಟಗೊಂಡನ ಗ್ರಾಮ ಪಂಚಾಯಿತಿ ವ್ಯಾಪ್ತಿ, ಸೋಲೂರು ಹೋಬಳಿ, ಮಾಗಡಿ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ. ಈ ಜಾಗದಲ್ಲಿ ನಾವು ಅಮ್ಮಿ ಇನ್ಸ್ಟಿಟ್ಯೂಷನ್ ಅಂತ ಮಾಡ್ತಾಯಿದ್ದೀವಿ. ಇಲ್ಲಿ ಈ ಸ್ಥಳದಲ್ಲಿ ಮೊನ್ನೆ ಭಾನುವಾರ ನಾವು ಫೆನ್ಸಿಂಗ್ ಹಾಕೋಕ್ಕೆ ಹೋದಾಗ ಪಕ್ಕದ ಜಮೀನವರು ಹದ್ಬಸ್ತ್ ಹಾಕೊಳ್ಳಿ ಸಾರ್ ಅಂದರು. ಹದ್ಬಸ್ತ್ಗೂ ಹಾಕ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಕಲ್ಲು ಹಾಕಿದಾರಲ್ಲ, ಅವರು ಕೂಡ ನಮಗೆ ಇಲ್ಲೂ ಸಲ್ಲದ ರೀತಿಯಲ್ಲಿ ತೊಂದರೆ ಆಯಿತು ಅವರಿಂದನೂ. ಅದು ಪೊಲೀಸ್ ಕಂಪ್ಲೇಂಟ್ ಆಗಿದೆ. ಈಗ ದಯವಿಟ್ಟು ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದೇನು ಅಂದರೆ, ಅಲ್ಲಿ ಬಿದ್ದಿರೋವಂಥ ಕಲ್ಲು ಯಾವುದೇ ಕಾರಣಕ್ಕೂ ಇನ್ನೂ ನಮಗೆ ಇತ್ಯರ್ಥ ಆಗದಿಲ್ಲದ ಕಾರಣ ತಮ್ಮಗಳ ಗಮನಕ್ಕೆ ತರ್ತಾ ಇರೋ ವಿಚಾರ ಏನಂದರೆ, ಆ ಕಲ್ಲಿನ ವಿಚಾರದಲ್ಲಿ ಯಾರೂ ತಲೆ ಹಾಕಬೇಡಿ, ಮತ್ತು ಆ ಕಲ್ಲುಗಳನ್ನ ಮುಟ್ಟಕ್ಕಂತೂ ಹೋಗಬೇಡಿ. ಯಾಕೆಂದರೆ ಪರಿಸ್ಥಿತಿ ಪೊಲೀಸ್ ಸ್ಟೇಷನ್ ಮೆಟ್ಲು ಏರ್ಬಿಟ್ಟಿದೆ ಈಗಾಗಲೇ. ಅದಕ್ಕೋಸ್ಕರ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ತಾವೇನಾದರೂ ದುಡುಕಿ ತಪ್ಪು ಮಾಡಿದ್ರೆ ಸಂಕಷ್ಟಕ್ಕೆ ಸಿಗಾಕೊಳ್ಳೋದು ನೀವೇ ಹೊರತು ನಾನಲ್ಲ. ಜೈ ಕರ್ನಾಟಕ, ಜೈ ಹಿಂದ್.